ರಾಜು ಜಯನಗರ ಬಿಬಿಎಂಪಿ ನರೇಂದ್ರ ಮೋದಿ 75ನೇ ಜನ್ಮದಿನದ ಪ್ರಯುಕ್ತ ಉಚಿತ ಅನ್ನದಾಸೋಹ ಮತ್ತು ಉಚಿತ ವೈದ್ಯಕೀಯ ತಪಾಸಣೆ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ 75ನೇ ಜನ್ಮದಿನ ಪ್ರಯುಕ್ತ ರಮೇಶ್ ನೇತೃತ್ವದಲ್ಲಿ ಉಚಿತ ಅನ್ನದಾಸೋಹ ಮತ್ತು ಉಚಿತ ವೈದ್ಯಕೀಯ ತಪಾಸಣಾ ಶಿಬಿರ. ಪ್ರಧಾನಮಂತ್ರಿ ನರೇಂದ್ರ ಮೋದಿ 75 ಜನ್ಮದಿನದ ಪ್ರಯುಕ್ತ ನಿಕಟಪೂರ್ವ ಸದಸ್ಯರಾದ ರಮೇಶ್ ರಾಜು ಅವರು ನೇತೃತ್ವದಲ್ಲಿ ಜಯನಗರ 4 ಬ್ಲಾಕ್ ಬಡಾವಣೆಯಲ್ಲಿ ಉಚಿತ ಅನ್ನದಾಸೋಹ ಕಾರ್ಯಕ್ರಮ ಮತ್ತು ಉಚಿತ ವೈದ್ಯಕೀಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಹಲವಾರು ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. Bureau report Vedamurthy, Prajapower TV, Bengaluru.
ನಮಸ್ಕಾರ, ನನ್ನ ಹೆಸರು ರೋಟ್ರಾಕ್ಟ್ ಮಹೇಂದ್ರ ಅಂತ. ನಾನು SSMR degree ಕಾಲೇಜಿಂದ ರೋಟ್ರಾಕ್ಟ್ ಕ್ಲಬ್ ಅನ್ನೋ ಒಂದು ಸಂಸ್ಥೆಯಿಂದ ಬಂದಿದ್ದೀನಿ. ಇವತ್ತು ನರೇಂದ್ರ ಮೋದಿ ಅವರು, ನಮ್ಮ ಪ್ರೀತಿಯ ಪ್ರಧಾನಮಂತ್ರಿ ಅವರು, ಅವರ ಜನ್ಮದಿನದ ಕುರಿತು ನಾವೊಂದು ಸೇವೆ ಮಾಡ್ತಾ ಇದೀವಿ. ಈ ಸೇವೆಯಲ್ಲಿ ಒಂದು ಮೆಡಿಕಲ್ ಚೆಕಪ್ ಮಾಡ್ತಾ ಇದೀವಿ ಫ್ರೀಯಾಗಿ. ಅದೇ ರೀತಿ ಊಟನೂ ಸಹ ಬಡಿಸ್ತಾ ಇದೀವಿ. ಈ ಆಪರ್ಚುನಿಟಿನ ನಮ್ಮ ಕಾಲೇಜ್ ಅವರಿಗೆ ಕೊಟ್ಟಿರೋದಕ್ಕೆ ರಮೇಶ್ ಸರ್ಗೆ ಒಂದು ದೊಡ್ಡ thanks ಅಂತ ಹೇಳ್ಕೊತೀನಿ. ಆಮೇಲೆ ಇಂಥ ಸೇವೆಗಳನ್ನ ಮಾಡೋದು ಒಂದು ಒಳ್ಳೆ ಪುಣ್ಯ ಕಾರ್ಯ. ಸೊ ಆ ಪುಣ್ಯ ಕಾರ್ಯನ ಮಾಡೋ ನಿಮ್ಗೆ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೂ ಸಹ ಸರ್ಗೆ thanks ಹೇಳ್ಕೊತೀನಿ, ಮತ್ತೆ ಈ ಸಂಸ್ಥೆಗೆ thanks ಹೇಳ್ಕೊತೀನಿ. ಜೈ ಕರ್ನಾಟಕ, ಜೈ ಭಾರತ್ ಮಾತೆ, ಜೈ ಕನ್ನಡ. ನಮಸ್ಕಾರ.
ನಾನು ಡಾಕ್ಟರ್ ಕಲ್ಪನಾ ಅಂತ. ಮೊಟ್ಟ ಮೊದಲಿಗೆ ನಮ್ಮ ಮೆಚ್ಚಿನ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿ ಅವರಿಗೆ ಹುಟ್ಟಿದ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಇವತ್ತು ನನ್ಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದು ಇಲ್ಲಿ ನಮ್ಮ ವೀರವನಿತೆ ಓಬವ್ವ ಕನ್ನಡ ಕಟ್ಟೆಯಲ್ಲಿ ಅವರ ಹುಟ್ಟಿದ ಹಬ್ಬದ ಪ್ರಯುಕ್ತವಾಗಿ ನಡೆಸುತ್ತಿರುವ ಮೆಡಿಕಲ್ ಸ್ಕ್ರೀನಿಂಗ್ ಅಂತ ಹೇಳ್ತೀವಲ್ಲ, ಹೆಲ್ತ್ ಕ್ಯಾಂಪ್ ನಲ್ಲಿ ನನಗೆ ಒಂದು ಆಹ್ವಾನ ಕೊಟ್ಟು ನನಗೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ರಮೇಶ್ ಅವರಿಗೆ ತುಂಬಾ ನನ್ನ ಹೃತ್ಪೂರ್ವಕ ವಂದನೆಗಳನ್ನ ಹೇಳ್ತಾ, ಈ ಒಂದು ಒಕೇಶನ್ ಅಲ್ಲಿ ನಾನೊಂದು ಪಾರ್ಟಿಸಿಪೇಟ್ ಮಾಡಿದ್ದೆ. ನಂಗೆ ತುಂಬಾ ತುಂಬಾ ಖುಷಿ ಆಗ್ತದೆ. ಇದು ಫಸ್ಟ್ ಟೈಮ್ ನಾ ಈ ತರದೊಂದು ಅವ್ರ ಬರ್ತ್ಡೇಗಾಗ್ಲಿ ಒಂದು ಅವ್ರ ಪ್ರಯುಕ್ತ ಒಂದು ನಡೀತಿರೋ ಒಂದು ಮೆಡಿಕಲ್ ಕ್ಯಾಂಪ್ ನಲ್ಲಿ ಭಾಗವಹಿಸಿದ್ದು ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ನಮ್ಮೆಲ್ಲರ ಕಡೆಯಿಂದ, ನನ್ನ ಕಡೆಯಿಂದ ಪ್ರಧಾನಿಯವರಿಗೆ ಹೀಗೆ ಆಯುಷ್ ಆರೋಗ್ಯ ಕೊಟ್ಟು ಹೀಗೆ ನಮ್ಮ ದೇಶವನ್ನ ಮುಂದೆ ನಡೆಸ್ಕೊಂಡು ಹೋಗೋ ತರ ದೇವರವ್ರಿಗೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ನಮ್ಮೆಲ್ಲರ ಕಡೆಯಿಂದ ನಾನು ಬೇಡ್ಕೊಳ್ತೀನಿ ದೇವರಲ್ಲಿ.
ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಈಗ ಅವರು ಇನ್ನೂ ಒಂದ್ ಎರಡು ಸಲ ಪ್ರಧಾನಮಂತ್ರಿಗಳಾದ್ರೆ ನಮ್ಮ ದೇಶ ತುಂಬಾ ಅಭಿವೃದ್ಧಿ ಒಂದು ಇಡೀ ಪ್ರಪಂಚದಲ್ಲೇ ನಂಬರ್ 1 ಆಗುತ್ತೆ ನಮ್ಮ ಭಾರತ ದೇಶ. ಮುಂದಿನ ದಿನಗಳಲ್ಲಿ ಅವರೇ ಪ್ರಧಾನಮಂತ್ರಿ ಆಗಲಿ ಅಂತ ನಾವೆಲ್ಲ ಆಶಿಸ್ತೀವಿ. ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಪ್ರತಿ ವರ್ಷ ಇದೇ ತರ ಜನಕ್ಕೆ ಉಪಯೋಗ ಆಗುವಂತ ಕೆಲಸ ಮಾಡ್ಕೊಂಡು ಬರ್ತೀವಿ ಅಂತ ಈ ಮೂಲಕ ತಿಳಿಸ್ತಾ ನಿಮ್ಮನ್ನು ಆ ಕಾರ್ಯಕ್ರಮಕ್ಕೆ ಕರಿತೀವಿ. ಅವರ ಅಭಿವೃದ್ಧಿಗಳನ್ನೆಲ್ಲ ನಾವು ಜನಕ್ಕೆ ತಿಳಿಸಿ ದೇಶಕ್ಕೆ ಏನೇನು ಒಳ್ಳೇದಾಗಿದೆ, ಮುಂದಕ್ಕೆ ಏನೋ ಒಳ್ಳೇದಾಗ್ಬೇಕು, ಏನು ಒಳ್ಳೇದಾಗುತ್ತೆ ಅನ್ನೋದನ್ನ ತಿಳಿಸಿ ಅವ್ರನ್ನೇ ಮುಂದಿನ ದಿನಗಳಲ್ಲಿ ಪ್ರಧಾನಮಂತ್ರಿ ಮಾಡ್ಬೇಕಂತ ನಾವು ಕೇಳ್ಕೊತೀವಿ.
ಜೊತೆಗೆ ತಾವು ಬಿಬಿಎಂಪಿ ಮೆಂಬರ್ ಸಹ ಆಗಿದ್ರಿ. ಇದು ಸಹ ಎಲೆಕ್ಷನ್ ಬರೋ ತರ ಇದೆ. ಸೊ ಡಿಸೆಂಬರ್ ಅಲ್ಲಿ ಬಂದ್ರೆ, ಸೊ ಯಾವ ರೀತಿ ತಾವು ಸಂಘಟನೆಗೆಲ್ಲ ಯಾವ ತರ ಮಾಡ್ತಾ ಇದ್ದೀರಾ?
ನಾವು ನಿತ್ಯ ಜನಸೇವೆನಲ್ಲೇ ಇದೀವಿ. ನಾವು ಈ ಎಲೆಕ್ಷನ್ ಅಂತ ಜನಸೇವೆ ಮಾಡಲ್ಲ. ನಾವು ಸೋಷಿಯಲ್ ವರ್ಕ್ ನಮ್ದು ಮೊದ್ಲಿಂದನು. ಅದರಿಂದ ಎಲೆಕ್ಷನ್ ಬರ್ಲಿ ಬರ್ದೇ ಇರ್ಲಿ, ನಮ್ಮ ಕಾಯಕ ನಡೀತಾನೆ ಇರುತ್ತೆ. ಬಂದು ಪಾರ್ಟಿಯಿಂದ ಟಿಕೆಟ್ ಕೊಟ್ರೆ ಕೆಲಸ ಮತ್ತೆ ಇನ್ನ ಜಾಸ್ತಿ, ಇಲ್ಲಾಂದ್ರೆ ನಮ್ ಕೈಯಲ್ಲಿ ಆಗೋದು ಏನಾಗುತ್ತೆ ಅದು ಮಾಡ್ಕೊಂಡು ಹೋಗ್ತಾನೆ ಇರ್ತೀವಿ. ಜನಸೇವೆ ನಿಲ್ಸಲ್ಲ ನಾವು.
ಆಪರೇಷನ್ ಸಿಂಧೂರ ಬಗ್ಗೆ ಮಾತಾಡ್ತೀರಾ?
ಹಾ?